ಲೇ ಜಾಗ್ವಾರು, ಜಾಗ್ವಾರು, ಹೋಗಿತ್ತೀನಿ ನೋಡಿ ಮಕ್ಕಳು ತುಂಬ. ಏನು ನನ್ನ ಮಕ್ಕಳು ಸುಮ್ಮನೆ ಇದ್ರು ಬಿಡಲ್ಲ ಅಂತಾರಲ್ಲಮ್ಮ ನಿಮ್ಮ ಮುಡ್ಡಿಗಳು. ನನ್ನ ಮನೇನ ಹಾಳು ಮಾಡಂಗ ಅವ್ರು ಎಲ್ಲ ಸೇರ್ಕೊಂಡು. ಲೇ ಜಾಗ್ವಾರು, ಇದೇನು ಅಂಬುಜಮ್ಮ ನಿಂಗೆ ಬಂದು ಬರ್ಕೊಂತಾವಳೆ? ಯಾಕಮ್ಮ, ಯಾಕ ಎತ್ತದ್ಲವಳು? ಯಾರು ಎಲ್ಲಮ್ಮ ಅವಳು? ರಾಜಪ್ಪನ ಏನ್ರ ಜಾಗ್ವಾರು ಒಳಗವಳೆ. ಯಾಕ ಏನಾಯ್ತು? ಕೂಗವಳನ್ನ, ಕೂಗಮ್ಮ ಕಾಮಾಕ್ಷಮ್ಮ, ಕೂಗು. ಅಲ್ಲಮ್ಮ ಏನಾಯ್ತು ಅಂತ ಹೇಳಮ್ಮ. ಅವಳ ಎದುರುಗನೆ ಹೇಳ್ತೀನಿ, ನಿಂಕೊಂದೇನು ಹೇಳೋದು ಅವಳ್ಕೊಂದೇನು ಹೇಳೋದು. ಕೂಗು, ಇರು ಕರ್ಕೊಂಬರ್ತೀನಿ ಇರು. ಅಯ್ಯ ಹೋಗಿ ಇವ್ರ ಎದುರು ಬಿದ್ದೋಗನ ಎದುರು ಸಾಯ. ಏನು ಇವ್ರ ಹತ್ರ ಮಾಡಿ ಸಾಯೋದು ನಾನು? ಅವಳು ನೋಡಿದ್ರೆ ಹಂಗೆ ಸುನಂದಿ ಜಯಮ್ಮನ, ಇವಳು ನೋಡಿದ್ರೆ ಹಿಂಗೆ. ಏನು ಕೆಲಸ ನಮ್ಮ ಚಿಕ್ಕವನ್ ಫೋನ್ಗೆ ಫೋನ್ ಮಾಡೋಂಥ ಪರಿಸ್ಥಿತಿ ಏನು ಇವಳ್ಕ? ಯಾಕೆ ಫೋನ್ ಮಾಡಬೇಕಾಗಿತ್ತು ಇವಳು? ಲೇ ಬಾರೆ, ಯಾಕ ಯಬ್ಬಾ ಹೇಳ್ತೀನಿ. ಏನು ತಕೊಂಡು ಹೊಡಿಬೇಕು ನಿಂಕ? ಏನು ತಕೊಂಡು ಹೊಡಿಬೇಕು ಹೇಳು. ನಿನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಕಿಕ್ಕುತ್ತೋ. ಅಲ್ಲ ಏನು ಅನ್ಕೊಂಡಿದ್ರಿ ನಮ್ಮ ಮನೆಗಿನ ಜನಗಳಂತಂದ್ರೆ? ಏನೇ ಕೆಲಸ ನಮ್ಮ ಚಿಕ್ಕವನ್ ಫೋನ್ ಏನಕ್ಕೆ ನೀನು ಫೋನ್ ಮಾಡೋದು ದಿನ? ಏನಕ್ಕೆ ಫೋನ್ ಮಾಡೋದು? ಏನಮ್ಮ ಅಂಬುಜಮ್ಮ ಹಿಂಗೆ ಹೇಳ್ತಾ ಇದೀಯ ನೀನು? ಹ್ಞೂ ನಿನ್ನೆ ಫೋನ್ ಮಾಡಿದ್ಲು ನಾನು ಅನ್ಕಣ್ಣೆ. ನಮ್ಮ ಚಿಕ್ಕವನ್ ಫೋನ್ ಎಲ್ಲಂದ್ರೆಲ್ಲ ಬಿಸಾಕ್ಬಿಡ್ತಾನೆ ಹೇಳು, ಅವನು ಎತ್ಕೊಂಡು ಓಡಾಡಲ್ಲ. ಮನೆಗ ಬಿದ್ದಿತ್ತು, ಎತ್ಕೊಂಡು ನಾನು ಮಾತಾಡಿದ್ಲು ಅನ್ಕಣ್ಣೆ, ಎಲ್ಲೋ ಕೇಳ್ದಂಗೆ ಅದೆಲ್ಲ ಇದ್ದಾನೆ ಅಂತ ಗ್ಯಾಪ್ಕ ಬರಿಲ್ಲ. ಇವತ್ತು ನಮ್ಮ ಜಾನು ಹೇಳಿದ್ಲು ಜಾಗ್ವಾರ್ ಆಂಟಿ ಫೋನ್ ಮಾಡಿರೋದು ಅಂತ. ಆ ಎಳೆ ಕಂದನ್ಕ ಇವಳು ದನಿ ಗುರ್ಚಿಕ್ಕದ್ ನೋಡು. ಏನಮ್ಮ ಇದು ಕಾಮಾಕ್ಷಮ್ಮ, ಏನು ಕೆಲಸ ಮಾಡ್ತಾ ಇರೋದು ಇವಳು? ಏನಕ್ಕೆ ಫೋನ್ ಮಾಡಿದ್ದು? ಏನಕ್ಕೆ ಫೋನ್ ಮಾಡಿದ್ದೆ ಅಂತ ಹೇಳ್ಬೇಕಾ? ಅಯ್ಯೋ ಚಿಕ್ಕವನ ಹತ್ರ ಒಂದು ಐದು ಸಾವಿರ ಕಾಸು ಕೇಳೋಣ ಅಂತ. ಐದು ಸಾವಿರ ಕಾಸು ಅವನ ಹತ್ರಕ್ಕೆ ಏನಕ್ಕೆ ಕೇಳೋದು ನೀನು? ಏನಕ್ಕೆ ಇವಾಗ ಐದು ಸಾವಿರ ದುಡ್ಡು ನಿಂಕ? ಹಾಂ ಬೇಕಾಗಿತ್ತು ಅದಕ್ಕ. ಬೇಕಾಗಿದ್ರೆ ಹೋಗಿ ಶಾನ್ ಬಗ್ರನ್ ಕೇಳಬೇಕು. ಚಿಕ್ಕವನ ಹತ್ರ ಏನು ನಿಂಕ ಮಾತು? ಫೋನ್ ನಂಬರ್ ಯಾರು ಕೊಟ್ಟಿದ್ದು ನಿಂಕ? ಚಿಕ್ಕವನೇ ಕೊಟ್ಟಿತ್ತು. ಹ್ಞೂ ಯಾವಾಗನ ಫೋನ್ ಮಾಡು ಮಾತಾಡಬೇಕು ಅಂತ ಹೇಳಿದ್ನು. ಅದಕ್ಕೆ ಚಿಕ್ಕವನು ಫೋನ್ ಮಾಡಿದ್ದು. ಅವನೇ ನಂಬರ್ ಕೊಟ್ಟಿದ್ದಿಲ್ಲ ಅಂದರೆ ಅವನ ನಂಬರ್ ನನಗೆ ಅಂತ ಹೇಳಿದ್ವ, ಅವನೇ ಹೇಳಿದ್ದು ಫೋನ್ ಮಾಡು ಅಂತ. ಲೈ ಏನನ ಹೇಳಂಗಿದ್ರೆ ನಂಬಂಗೇಳೋ, ಸುಮ್ಮ ಸುಮ್ಮನೆ ಏನನ ಹೇಳ್ಬೇಡ ನೀನು. ಯಾರ ಹತ್ರ ಇಸ್ಕೊಂಡೆ? ದೇವ್ರಣಿಗೂ ಶಿಕ್ಕೋನೆ ಕೊಟ್ಟಿದ್ ನಂಕ. ಅವತ್ತು ನಮ್ಮ ದೊಡ್ಡಮ್ಮನವ್ರಿಗೆ ಹೋಗ್ತಾ ಇದ್ನಲ್ಲ ಬಸ್ ಸ್ಟ್ಯಾಂಡ್ ಹಾಕಿದ್ನಿ, ಅವನೇ ಕೊಟ್ಟಿದ್ ನಂಕ ಫೋನ್ ನಂಬರು. ನಮ್ಮ ಶಿಕ್ಕೋನು ನಿಂಕ ಫೋನ್ ನಂಬರ್ ಕೊಟ್ನಾ? ಇಲ್ಲಾಂದ್ರೆ ನನ್ಗೆ ಅಂತ ಹೇಳಿದ್ರು ಶಿಕ್ಕೋನ್ ಫೋನ್ ನಂಬರು. ಸರಿ ಕರ್ಕೊಂಬತ್ತೀನಿ, ಕರ್ಕೊಂಬತ್ತೀನಿ ಅವನ್ನ ನಿಮ್ಮ ಮನೆ ಹತ್ರಕ್ಕ. ಅವನ ಫೋನ್ ನಂಬರ್ ಕೊಟ್ಟನೇನೋ ಕೇಳ್ತೀನಿ. ಅಯ್ಯೋ ಅಂಬುಜಮ್ಮ ನೀನು ಹೋಗು, ಚಿಕ್ಕೋನೆ ಅಂತವನಂತ ನಿಂಗೆ ತಿಳಿದಾ? ಅವ್ನು ಏನಕ್ಕೋ ನಂಬರ್ ಕೊಟ್ಟರೆ ಇವಳು ಅದನ್ನೇ ಒಂದು ನೆಪ ಇಟ್ಕೊಂಡು ಅವ್ನಿಗೆ ಫೋನ್ ಮಾಡ್ತಾ ಇದ್ರೆ ಸರಿನಾ? ಹಾಂ ಇಲ್ಲ ಚಿಕ್ಕೋನ್ ನಾವು ಹೋಗಿ ಕೇಳ್ತೀನಿ, ಆಮೇಲೆ ಇವಳು ಕ್ಲಾಸೆಲ್ಲ ಬಿಡಿಸ್ತೀನಿ ನಾನು. ನೋಡ ಇದೇ ಲಾಸ್ಟ್, ಇನ್ನೊಂದ್ಸತಿ ಏನೋ ನಮ್ಮ ಚಿಕ್ಕೋನ್ಕ ಫೋನ್ ಮಾಡಿದ್ದೆ ಅಂದರೆ ನೋಡ ಚೆನ್ನಾಗಿರಲ್ಲ. ಆದಿ ಕೇಳು ಬೀದಿ ಕೇಳು ಅಂತ ಬೀದಿ ರಂಪ ಮಾಡ್ಬಿಡ್ತೀನಿ, ಹುಷಾರು. ಅವಳು ಅವಳ ಕಿತ್ತೋದನ್ ಸೋತಿದ್ದೆ ಈ ಸುನಂದೇ ನಮ್ಮ ದೊಡ್ಡವನ್ ಭಾಳ ಹಾಳು ಮಾಡಿದ್ಲು, ಇವಾಗ ನೀನು ನಮ್ಮ ಚಿಕ್ಕೋನ್ ಭಾಳ ಹಾಳು ಮಾಡ್ಬೇಕು ಅಂತ ನಿಂತಿದ್ಯಾ? ಅವ್ನ ಮಕ್ಕಳು ಬಂದವ್ರಂತಂದ್ರೆ ನೋಡ ಆಮೇಲೆ ಚೆನ್ನಾಗಿರಲ್ಲ. ನಾನು ಯಾರಿಗೂ ಹೇಳ್ದಿರ ಬಂದು ನಿನ್ನ ಹತ್ರ ಮಾತಾಡ್ಬೇಕು ಅಂತ ಬಂದೆ. ಅವ್ರ ಮಕ್ಕಳ ಕೈ ಎಂಟ್ರು ಕತ್ತಿಲ್ತಾರೆ ಅಂದ್ರೆ ಇನ್ನೇನಿಲ್ಲ ಅಷ್ಟೇ, ನಿಂಗೆ ಆಚಾರ ಬಿಡಿಸ್ಬಿಡ್ತಾರೆ. ಕಿತ್ತೋದ್ರು ಅಂಕಲ್ ಕೂತ್ಕೊಳ್ಳೆ. ಏನೇ ನಿಂದು? ಅಯ್ಯಲ್ಲೊಬ್ಬರ ಮುಂದೆ ನೀನು ಇಂಥವಳಂತ ನಾನು ಅನ್ಕೊಂಡಿರ್ಲಿಲ್ಲೇ. ಏನೇ ನಿಂಗೆ ಬಂದಿರೋದು? ಅಯ್ಯೋ ಕಾಮಾಕ್ಷಕ್ಕ ಐದು ಸಾವಿರ ಕೇಳಕ್ಕೆ ಕಲ್ದಿರು. ನಮ್ಮ ಯಜಮಾನ ಓಟ್ಲಿಕ್ ಬೇಕು ಓಟ್ಲಿಕ್ ಬೇಕು ಅಂತ ಅವನಲ್ಲ, ಅದಕ್ಕೆ ಶಿಕ್ಕೋನ ಹತ್ರ ಐದು ಸಾವಿರ ಇಸ್ಕೊಂಡು ಹತ್ರಿಗ ವಾಪಸ್ ಕೊಡೋಣ ಅಂತ ಕೇಳಿ ಫೋನ್ ನಂಬರ್ ಇಸ್ಕೊಂಡಿದ್ದು ಕಲ್ದಿರು. ಇನ್ನೇನು ಕೆಟ್ಟ ಉದ್ದೇಶ ಇಲ್ಲಮ್ಮ ಪಾಪ. ನಿನಗಿಲ್ಲ ಕೆಟ್ಟ ಉದ್ದೇಶ. ಮನೆ ಹತ್ರ ಹೋಗಿ ಕೇಳೋ, ಫೋನ್ಗೆ ಏನಕ್ಕೆ ಮಾಡೋದು ನೀನು? ಏನಕ್ಕೆ ಫೋನ್ ಮಾಡೋದು ನೀನು?
ಬರ್ಲಿರು ರಾಜನ್, ಬರ್ಲಿರೇ. ನೀನು ಈ ಆಟ ಆಡ್ತಾ ಇದೀಯ ಅಂತ ನಾನು ಅನ್ಕೊಂಡಿರಲಿಲ್ಲ. ಇಂಥ ಸಣ್ಣ ಬುದ್ಧಿ ನಿನ್ನ ಹತ್ರ ಅದೇ ಅಂತ ನಾನು ಅನ್ಕೊಂಡಿರಲಿಲ್ಲ ಲೇ. ಥೂ, ನಿನ್ ಜನ್ಮಕ್ಕೆ ಅಷ್ಟು ಬೆಂಕಿ ಹಾಕ. ಅಯ್ಯೋ ಹೋಗತ್ತ, ಏನೋ ಮಾಡಕ್ಕೆ ಹೋಗಿ ಏನೋ ಆಗೋಯ್ತು. ತರಿಕೆ ಎಂಥ ಕೆಲಸ ಆಗೋಯ್ತು? ಹಾಂ, ನನ್ನ ಗಂಡ ತಿಳಿದ್ರೆ ಏನು ಲಾಭ ಲಾಭ ಅಂತಾನೆ, ಏನು ಮಾಡೋದು ಹೇಳು? ನಾನು ಬಾಯಿ ಮುಚ್ಕೊಂಡಾನೆ ಇರ್ತೀರ ನೋಡು. ಅವನು ಫೋನ್ ಎಲ್ಲಂದ್ರಲ್ಲಿ ಬಿಸಾಕ್ತಾನಂತ ನನಗೇನು ಕನ್ಸಾಗ ಬಂದಿತ್ತು? ಇವಳು ಅವಳಲ್ಲ, ಇವಳು ಜಾನಕಿ, ಅವಳು ಎತ್ಕೊಂಬಿಟ್ಲು ಫೋನ್. ಫೋನ್ ಎತ್ತಿದ ತಕ್ಷಣ ಜಾಗ್ವಾರಂಟಿ ಜಾಗ್ವಾರಂಟಿ ಅಂತವಳು ಅವಳು ಬಿತ್ರಿ. ಹ್ಞೂ ಬೋಲಿತಲೆ ಅವಳಕ. ಇಲ್ಲ ಬಿಡು, ನಾನು ಐದು ಸಾವಿರ ಕೇಳಕ್ಕಂತ ಎಲ್ಲರಿಗೂ ಹೇಳ್ತೀನಿ, ಹಂಗೆ ನಮಸ್ತೀನಿ. ಹ್ಞೂ
ಹೆಚ್ಚು ತೂತಾಯ್ತ ನಾನು ಬ್ಯಾಗ. ಲೇ, ಎಲ್ಲಿದೆ ಬ್ಯಾಗ ನೋಡ್ತಾ ನೀನು? ಏ ಅಜ್ಜಿ ಮನೆಕ ಏನಿರೋದು ಈ ಬಾಗದ? ಬತ್ತೆ ಬತ್ತೆ ನನ್ನುವ. ಯಾಕೆ ಬತ್ತೆ ಹಾಕೊಂಡು ಓದ್ತಾಡೋದು? ನಾನು ಇವಳು ಮನೆಗಿರಲ್ಲ ನಾನು. ಅಜ್ಜಿ ಮನೆಗೆ ಇರ್ತೀನಿ ಆಗತ್ತ. ಯಾಕೆ ಏನತ್ತೆ ಆ ಅಜ್ಜಿ ಮನೆಗೆ ಏನತ್ತೆ? ಬರೀ ಖಾಲಿ ಮನೆ. ಹ್ಮ್ ಎಲ್ಲ ಬತ್ತಿಲ್ಲ ಅಂತ ಹೊತ್ತು. ಏ ನಾಚು ಬರ, ನಾಚು ಬರ, ಇವಳು ಕಳ್ಳಿ ಚೋರಿ ಇವಳ. ಲೇ ನೋಕನ ಮಾತಾಡ ಲೇ, ಹುಚ್ಚಾರ. ಲೇ ನಿನ್ನ ನೋಕನ ಮಾತಾಡ್ತಾರಲ್ಲ ಲೇ ನಾನ್ ಲೇ. ಪತ್ತತೆ ನೋಡ್ತಾ ಇಲ್ಲ ನೋಡ, ಹೆಂಗ್ ನೋಡ್ತಾ ಇದೀನಿ ನೋಡೆ, ನೋಡೆ ಹೆಂಗ್ ನೋಡ್ತಾ ಇದೀನಿ ನೋಡೆ. ನಿಂಗೆ ಹೆಚ್ಚು ಧೈರ್ಯ ಇದ್ರೆ ಬನ್ನಿ ನನ್ನ ಮಕ್ಕ ಹತ್ರ, ನಿನ್ನ ಮಾತಾಡ್ತಾಡಿಯಲೇ. ಇದಕ್ಕೆ ಧೈರ್ಯ ಬೇಕೇನೆ? ನೀನೇನು ಹುಳಿನ ಚಿಮ್ಮಳೆ, ಧೈರ್ಯ ಬೇಕೇನೆ ನಿಂತ ನೋಡಕ್ಕ? ಏ ನಾನು ಹುಳಿನೇ, ಎಬ್ಬುಳಿ ಎಬ್ಬುಳಿ ನಾನು. ನಾನು ಅವಳ ಅಪ್ಪನ, ಎಬ್ಬುಳಿ ಅವಳ ಅಪ್ಪನ ನಾನು. ನಿನ್ನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇದೆ, ನಿನ್ನ ಏನ್ ಮಾಡ್ತೀನಿ ಅಂತ ನೋಡ್ತಾ ಇದೆ. ಲೇ ಆಮೇಲೆ ಕಿತ್ತಾಡಿ ಬ್ಯಾಗ್ ಅಜ್ಜಿ ಮನೆಗೆ ಇಕ್ಕರೆ ಏನಿರ ಅಮ್ಮ ನೀವಿಂತ ಪೆಂಚುಗಳು ತೂ ತಡಿಯಿಲ್ಲ ನೀವು ಪೆಂಚುಗಳು. ಲೇ ನಾನು ನಿನ್ನ ಪೆಂಚುಲೇ ಪಾಣ ಬೇಕಾದ್ರೆ ಕೊಡ್ತೀನಲೇ ಪೆಂಚು ಪಕ್ಕ. ನಾನು ಅತ್ತಲೆ ಪಂಚು ಪಕ್ಕ ಪ್ಯಾಣ ಬೇಕಾದ್ರೆ ಕೊಡ್ತೀನಿ. ಇವಾಗ ನಿಮ್ ಪಾಣ ತಗೊಂಡು ನಾನೇನ್ ಮಾಡಿಲಿ? ಬ್ಯಾಗು ನಂಗೆ ಅಜ್ಜಿ ಮನೆಗೆ ಇಕ್ಕರೆ. ಯಾವಳ ಅವಳು? ಬರೇ ಎಕ್ಕ ಬರೇ. ಏನು ಮುಚ್ಚಂಗಿರಲೇ, ನಂಗೂ ಗೊತ್ತು. ಲೇ ಜಾಸ್ತಿ ಮಾತಾಡಬೇಡ ನೀನ.
ಇವಳು ಎತ್ತ ಬ್ಯಾಗಕ್ಕೆ ಏನೋ ಇಕ್ಕಂತ ಇದ್ಲಲ್ಲ, ಏನೋ ಮೂರು ಆಸೆ ಏನೋ ಮಾತಾಡ್ತಾವೆ ನೋಡಂತಡಿಗೆ ಏನಂತ. ಲೇ ಏನ್ರ ಮಾಡ್ತಾ ಇರೋದು ನೀವು? ಜಾನಿ ಇದತ್ತ ಬ್ಯಾಗ್ ಹಿಂಗೆ ಹೇಳ್ಕೊಳತ್ತ ಇದೆಯಾ?
ನಾನು ಅಜ್ಜಿ ಮನೆಗೆ ಇರ್ತೀನಿ, ಮೇಲೆ ನಿಮ್ಮ ಮನೆಗೆ ಇರಲ್ಲ ನಾನು.
ಯಾಕ ಅಜ್ಜಿ ಮನೆಗ? ಯಾಕಮ್ಮ ಅಜ್ಜಿ ಮನೆಗೆ ಯಾಕೆ ಕೂತೀಯಾ? ಇಲ್ಲೇ ಇರ್ಬಮ್ಮ, ಹಂಗೆಲ್ಲ ಮಾತಾಡ್ಬಾರ್ದು.
ಇಲ್ಲ ತಾಯ್ತಮ್ಮ, ನಾನು ಇನ್ಮೇಲೆ ಅಜ್ಜಿ ಮನೆಗೆ ಇರ್ತೀನಿ. ಅಜ್ಜಿ ಮನೆಗೆ ಅಜ್ಜಿನ ನೋಡ್ಕೊಂಡು ಇರ್ತೀನಿ. ನೀನು ನಮ್ಮ ಅಮ್ಮನೇ, ನಂಗೆ ಗೊತ್ತು. ಅವಳು ಅಜ್ಜಿ ಇರೋವರೆಗೂ ಅಜ್ಜಿ ಮನೆಗೆ ಇರ್ತೀನಿ ನಾನು. ಆವಾಗ ಅಂತತೆ ನಾತಿಂದ ಅನ್ನ ತನ್ನ ಅಜ್ಜಿ ಕತ್ತೋತಾಳೆ ಪಾಪ.
ಯಾವಾಗ?
ಆಯಾಗೆ ಆಯಾಗೆ ಜಾಡು ಜಾಡುವಾಳ ಅಂತ ಕುನ್ನು ಅಪ್ಪಕ ಫೋನ್ ಮಾಡಿಲ್ಲಲ್ಲ ಆವಾಗ.
ಯಾರು?
ಜಾನುವಾಳ ಅಂತ ಗುನ್ನು ಅಪ್ಪಕ ಫೋನ್ ಫೋನು ಫೋನು ಮರಿಲ್ಲಲ್ಲ.
ಜಾಗ್ವಾರ್ ಆಂಟಿ ನಿಮ್ಮ ಅಪ್ಪನ ಫೋನ್ ಮಾಡಿದ್ಲಾ?
ಹ್ಞೂ, ಮಾರಿಲ್ಲ. ಜಾನುವಾರ ಅಂತೆ, ಮಾರಿಲ್ಲ.
ಯಾಕ ನಿಮ್ಮ ಅಪ್ಪನ ಫೋನ್ ಫೋನ್ ಮಾಡಿದ್ದು? ಏನು ಹೇಳಿದ್ಲು?
ಏನು ಹೇಳಿಲ್ಲ, ಫೋನ್ ತೆತ್ತಿ ಮಾರಿ ಬಿಟ್ಟಳು.
ಓ, ಈ ಕೆಲಸ ಬೇರೆ ಮಾಡ್ತಾವನಾ? ಹೋಗ್ಲಿ ಬಿಡು, ಮುಂದಿನ ನೇಗ್ಲು ಹೆಂಗೆ ಹೋದ್ರೆ ಹಿಂದಿನ ನೇಗ್ಲು ಹಂಗೆ ಹೋಗ್ತದಲ್ಲ. ಅವ್ರ ಅಣ್ಣ ಹಂಗಿರೋದಕ್ಕೆ ಈ ಅಪ್ಪನೂ ಹಂಗೆ ಇರೋದು. ಸರಿ ಸರಿ ಆಯ್ತು. ಹ್ಞೂ ಸರಿ, ಎತ್ಕೊಂಡೋಗು ಬ್ಯಾಗ್, ಅಲ್ಲೇ ಹಾಕ್ಬಿಟ್ಟು ಇಲ್ಲೇ ಆಡ್ಕೊ ಬಾ.
ಹಳೆ ಬಿಟ್ಟು ಬರ್ತೀನಿ ನಾನು. ಲೇ ಇದ್ದಾರಲ್ಲ ಇವ್ರೇನು ಪೊನ್ನುಗಳ ಏನು ಇವ್ರ?
ಜಾಗ್ವಾರ್ ಯಾಕೆ ಫೋನ್ ಮಾಡ್ತಾಳೆ ನಮ್ಮ ಯಜಮಾನ್ಕ? ಜಾನಿ ಏನು ಹೇಳ್ತಾವಳೆ? ಹಾಂ.
ಹ್ಞೂ ಅಂತೀಯ ಮಾವ, ಹ್ಞೂ ಅಂತೀಯ ಮಾವ. ಹ್ಞೂ ಹ್ಞೂ. ಸಾವಿತ್ರಿ, ಸಾವಿತ್ರಿ, ಯಾಕೆ ಸಾವಿತ್ರಿ ಏನೈತೆ?
ಜಾಗ್ವಾರು ನಿಂಗೆ ಯಾಕೆ ಫೋನ್ ಮಾಡ್ತಾಳೆ? ಹಾಂ, ಯಾಕೆ ಫೋನ್ ಮಾಡಿರೋದು ಜಾಗ್ವಾರು? ಏನು ಕತೆ, ಏನಂತೆ ಜಾಗ್ವಾರ್? ಯಾಕ ನಿನ್ನ ಫೋನ್ ಫೋನ್ ಮಾಡಿದ್ದು? ನಂಬರ್ ಕೊಟ್ಟಿದ್ಯಾರು?
ಏ ಮೊನ್ನೆ ಅದೆತ್ತ ಓದ್ತಾ ಇದ್ಲು, ನಂಬರ್ ಕೊಡು ಚಿಕ್ಕೋನೆ ಅಂತಂದ್ಲು, ನಂಬರ್ ಕೊಟ್ನಿ. ಹ್ಞೂ, ನಾನೇ ಕೊಟ್ಟಿದ್ದ ನಂಬರು. ಯಾಕ ಏನಾಯ್ತು ಜಾಕ್ ಬರಕ? ನೇಣ ಕಂಡು ಏನು ಸದ್ಗಿದ್ ಹೋಗ್ಲ ಹೆಂಗೆ ಏನು ಕತೆ?
ಜಾಗ್ವಾರ್ ಏನಕ ನಿನ್ನ ಫೋನ್ಗೆ ಫೋನ್ ಮಾಡಿರೋದು? ಯಾಕ, ಏನು ಕತೆ?
ಜಾಗ್ವಾರ್ ನಂಗೆ ಫೋನ್ ಮಾಡಿದ್ಲೇನ? ಎಲ್ಲ ಕುಡಿತಾ ಏನಂತ ಕೇಳೋಣ. ಕೊಡು ಕೊಡು ಫೋನ್ ಕೊಡು, ಏನಂತೆ? ಮನೆ ಅವರ ದೊಡ್ಡಮ್ಮನ ಮಗಳು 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 ಮಗಳದು ಶ್ರೀಮಂತ ಅಂತೆ, ಅದಕ್ಕೆ ಓದ್ತಾ ಇದ್ಲು. ಅಯ್ಯೋ ಅಲ್ಲೇ ಎಲ್ಲ ನಿಗಿದ್ಕೊಂಬಿಟ್ಲು, ಏನು ಕತೆನೋ. ಹ್ಞೂ ಕೊಡ್ತ ಫೋನು.
ಮವ ನೋಡು, ನನ್ನ ಮಾತು ಕೇಳೋ, ನಿನ್ಗೇನು ತಿಳಿಯಲ್ಲ. ಜನ ನಿನ್ನ ದುರುಪಯೋಗ ಪಡಿಸ್ಕೊಂತಾರೆ. ಹಂಗೆಲ್ಲ ನಂಬರ್ ಕೊಟ್ಬಿಟ್ಟು ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ಏನಕ್ಕ ನಂಬರ್ಗೆ ಕೊಡೋದು ನೀನು?
ಏ ನಾನು ನಾನು ದುರುಪಯೋಗ ಪಡಿಸ್ಕೊಳ್ಳೋದ ನನ್ನ ಈ ಶಿಕ್ಕೊನ್ನ? ಓ ಬೀಳ್ತವೆ ಏಟಿಗೆ ಸರಿಯಾಗಿ.
ನೀನು ಹಿಂಗೆಲ್ಲ ಮಾಡೋದು ತಪ್ಪು ಮವ, ಕಾಲ ಸರಿ ಇಲ್ಲ ಮವ. ಯಾರು ಹೆಂಗೆ ಬೇಕಾದ್ರೂ ಅರ್ಥ ಮಾಡ್ಕೊಂತಾರೆ. ಇವಾಗ ನೋಡು, ನಿಮ್ಮ ದೊಡ್ಡವನು ಮಾಡ್ತಾ ಇರೋ ತಪ್ಪಿಗೆ ಜನ ಹೆಂಗೆ ಆಡ್ಕೊಂಡು ನಗಿತಾರೆ. ಹಂಗಾಗ್ಬಾರ್ದು ಮವ ನಿನ್ನ ಜೀವನ. ಅವ್ರ ಸುದ್ದಿ ಎಲ್ಲ ಯಾಕೆ ಮವ ನಿಂಕ? ನೀನು ಯಾಕೆ ಫೋನ್ ನಂಬರ್ ಕೊಡೋದು?
ಅಯ್ಯೋ ಯಾಕೆ ಅಳ್ತಾ ಇರೋದು ನೀನು?
ಅವಳು ಯಾಕೆ ನಿಂಗೆ ಫೋನ್ ಮಾಡಿದ್ಲು, ಏನು ವಿಷಯ ಅಂತ ಹೇಳು ಮವ. ನಾನು ಗಲಾಟೆ ಮಾಡೋಳಲ್ಲ ಮವ, ನನ್ನ ಮನೆ ಬಿಟ್ಟು ಹೊರಟೋಗ್ತೀನಿ. ನಿಂಗೆ ನನ್ನಿಂದ ತೊಂದರೆ ಆಗ್ಬಾರ್ದು.
ಅಯ್ಯೋ ತೊಂದರೆ ಆಗೋದು ಬಾರ್ದು ಅಂದರೆ ಏನು ಅದಕ್ಕೆ ಅರ್ಥ? ಅವಳು ಕೇಳಿದ್ಲಷ್ಟೇ, ಫೋನ್ ನಂಬರ್ ಕೊಡು ಚಿಕ್ಕೋನೆ ಅಂದು ನಾನು ಕೊಟ್ನಿ ಅಷ್ಟೇ. ಹ್ಞೂ ಅದ್ರಾಗ ಏನು ತಪ್ಪು ಫೋನಾಗ ಮಾತಾಡಿದ್ರೆ? ಇವಾಗ ಚಿಕ್ಕೋನು ಇವಳು ಸುನಂದಿ ಜೊತೆಗೆಲ್ಲ ಕಷ್ಟ ಸುಖ ಮಾತಾಡಲ್ಲ. ಹಾಂ ಹಂಗೇನೆ. ಹ್ಞೂ ನೀನು ಬೇಜಾರು ಮಾಡ್ಕೊಂಬೇಡ.
ಯಾಕಮ್ಮ ಸಾವಿತ್ರಮ್ಮ, ಏನಾಯ್ತಮ್ಮ?
ಆಗುವರ್ಗ ನಾನು ಫೋನ್ ನಂಬರ್ ಕೊಟ್ಟಿದ್ದಕ್ಕೆ ಅಳ್ತಾಳಪ್ಪ.
ನೀನು ಯಾಕೆ ಕೊಡೋಕೆ ಹೋಗಿದ್ದೆ? ಏನು ಕೆಲಸ ನಿಂಕ? ಏನು ಕೆಲಸ ನಿಂಕ? ಆಯಮ್ಮನ್ಕ ಫೋನ್ ನಂಬರ್ ಕೊಡೋಂಥ ಪರಿಸ್ಥಿತಿ ಏನು ಬಂದಿತ್ತು ನಿಂಕ? ನೀನು ಯಾಕೆ ಕೊಟ್ಟೆ? ಯಾಕೆ ಕೊಟ್ಟಿದ್ದೆ?
ಅಯ್ಯ ಅಯ್ಯಮ್ಮನೆ ಕೇಳಿದ್ದು ಕೊಡು ಚಿಕ್ಕೋನೆ ನಂಬರು ಅಂತ ಹೇಳ್ಬಿಟ್ಟು ಕಚ್ಚೈನ್ ಕೇಳಿದ್ಲು, ಕಚ್ಚೈನ್ ಕೊಡು ನಾನು ಹಾಕೊಂಡು ಹೋಗ್ಬಿಟ್ಟು ಬರ್ತೀನಿ ಅಂತಂದ್ಲು. ಇಲ್ಲ ನಾನು ಕೊಡಲ್ಲ ಅನ್ನೆ. ಆಮೇಲೆ ಐನೂರು ರೂಪಾಯಿ ಕಾಸು ಕೊಡು ಅಂದ್ಲು, ನನ್ನ ಹತ್ರ ಇಲ್ಲ ಅನ್ನೆ. ಫೋನ್ ನಂಬರ್ ಕೇಳಿದ್ಲು. ಇನ್ನು ಇಷ್ಟು ಕೇಳಿದ್ಮೇಲೆ ಪಾಪ ಇನ್ನು ಏನಾನ ಒಂದು ಕೊಡಬೇಕಲ್ಲ ಅಂದ್ಬಿಟ್ಟು ಫೋನ್ ನಂಬರ್ ಕೊಟ್ಬಿಟ್ಟೆ. ಕಚ್ಚೈನ್ ಕೇಳಿದ್ಲ, ಕಾಸು ಕೇಳಿದ್ಲ, ಇಲ್ಲ ಅನ್ನಲ್ಲ, ಎಲ್ಲ ನಾವು ಕಳ್ಳೆ. ಮೂರನೇ ಸತಿ ಕೇಳವಳೆ ಫೋನ್ ನಂಬರ್ ಅಂದ್ಬಿಟ್ಟು ಫೋನ್ ನಂಬರ್ ಕೊಟ್ಬಿಟ್ಟೆ. ಹ್ಞೂ ಅದ್ರಾಗೇನು ತಪ್ಪ?
ಆಯಮ್ಮನ್ ಫೋನ್ ಮಾಡಿದ್ಲಂತೆ ಮವ.
ಹ್ಞೂ ಏನಂತೆ? ಏನ ಏನು ಕೇಳಿದ್ಲಂತೆ?
ನಿನ್ನ ತಲಕಾಯಿ ಕೇಳಿಸ್ಲಂತೆ.
ಅವಳಿಗೆ ತಲೆಕಾಯಿ ಕೊಟ್ಬಿಟ್ಟು ನಾನೇ ತೋಗ್ಲಿ, ನನ್ನ ತಲೆಕಾಯಿಗೆ ಅವಳಿಗೇನು ಕೆಲಸ?
ಬೀಳ್ತವೆ ಶಿಕೋನೆ, ಬೀಳ್ತವೆ. ಇವಾಗೆ ದೊಡ್ಡವನಿಂದ ನಂಗೆ ತಲೆ ಎತ್ಕೊಂಡು ತಿರುಗ್ತಿದ್ದಂಗೆ ಆಗ್ಬಿಟ್ಟದೆ. ಆ ನನ್ನ ಮಗನ ಮಾಡ್ತಾ ಇರೋ ಕೆಲಸಕ್ಕೆ ನೀನು ಫೋನ್ ನಂಬರ್ ಏನಕ್ಕೆ ಕಂಡೋರ್ ಹೆಂಗ್ ಸಿಲ್ಕ ಕೊಡೋದು? ಹಾಂ.
ಲೇ, ಯಾವನ ಅವ್ನು ಚಿಕ್ಕೋನು ಏನಕ್ಕ ಜಾಗ್ವರ್ಕ ಫೋನ್ ನಂಬರ್ ಕೊಟ್ಟಿರೋದು ನೀನು? ಹಾಂ, ನಿನ್ನೆ ಅವಳು ಫೋನ್ ಮಾಡಿದ್ಲು ನಿನ್ನ ಫೋನ್ಕ, ನಾನು ಎತ್ಕೊಂಡೆ. ಏನೇನೋ ಮಾತಾಡ್ತಾಳೆ ಏನೇನೋ ಮಾತಾಡ್ತಾಳೆ, ನಾನು ಬೆಂಗಳೂರು ಬ್ಯಾತಮಂಗಳ ಬರ್ತ್ಡೇ ಅದು ಇದು ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡೆ ನಿನ್ನೆ ಈ ಮಾತು ಎಲ್ಲೋ ಕೇಳಿದ್ದೀನಲ್ಲ ಇದ್ದನಿ ಅಂತ ಅನ್ಕೊಂಡೆ. ಇವತ್ತು ಬೆಳಗ್ಗೆ ಫೋನ್ ಮಾಡಿದಾಗ ಜಾನು ಹೇಳ್ತಾಳೆ ಜಾಗ್ವಾರ್ ಆಂಟಿ ಜಾಗ್ವಾರ್ ಆಂಟಿ ಅಂತ. ಇವಾಗ ಹೋಗಿದ್ನೆ ಅವಳ ಮನೆ ಹತ್ರಕ್ಕ, ಚಳಿ ಜರ ಬಿಡಿಸ್ಬಿಟ್ಟು ಬಂದಿದ್ದೀನಿ ಅವಳ್ಕ. ಇನ್ನೊಂದ್ಕಿತ ನನ್ನ ಮಗನಿಗೆ ಫೋನ್ ಮಾಡು ನಿಂಗೆ ಅದೇ ಅಂತ ಹೇಳ್ಬಿಟ್ಟು.
ಇವತ್ತಿಗೊಂದು ಒಳ್ಳೆ ಕೆಲಸ ಮಾಡಿದ್ಯಾ ನೋಡಮ್ಮ. ಹ್ಞೂ, ಒಳ್ಳೆ ಕೆಲಸ ಮಾಡಿದ್ಯಾ.
ಅಯ್ಯೋ ಬಾಯ್ ಮುಚ್ಕಪ್ಪ, ಒಳ್ಳೆ ಕೆಲಸ ಯಾವುದೋ ಕೆಟ್ಟ ಕೆಲಸ ಯಾವುದೋ. ಸದ್ಯ ಇವಾಗ ದೊಡ್ಡೊಂದು ದಾರಿ ತಪ್ಪಿ ಅನುಭವಿಸ್ತಾ ಇರೋದೇ ಸಾಕು. ಇನ್ನು ಇವನು ದಾರಿ ತಪ್ಪು ಬಿಟ್ರೆ ಇನ್ನು ಇದನ್ನೆಲ್ಲ ತಲೆ ಮೇಲೆ ಹಾಕೊಂಡು ಕೂತ್ಕೊಳ್ಳೋಣ ನಾವು, ಇರೋದೇ ಸಾಕು.
ವಾವ್, ನಾನೇನಕಮ್ಮ ದಾರಿ ತಪ್ತೀನಿ? ಆ ದಾರಿ ಕರೆಕ್ಟಾಗಿ ತಿಳಿಯೋದು ನಂಕ, ಹೆಂಗೆ ಹೋಗ್ಬೇಕು ಹೆಂಗೆ ಬರಬೇಕು ಅಂತ. ನೀನು ದಾರಿ ತಪ್ಪೋಳು, ನಾನಲ್ಲ.
ಈ ಕಾಲಕ್ಕೆ ಒಂದು ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು ಅಂಬುಜ್ಜಿ, ಏನನ್ನ ಪ್ರಶಸ್ತಿ ಕೊಡ ನಿಂಕ.
ಅಯ್ಯೋ ಬಾಯ್ ಮುಚ್ಕಪ್ಪ ಸ್ವಾಮಿ, ಬಾಯ್ ಮುಚ್ಕೊ. ನೀನು ಒಬ್ಬನ ಕರೆಕ್ಟಾಗಿದ್ದಿದ್ರೆ ನಿನ್ನ ಮಕ್ಳು ಯಾಕೆ ಈ ದಾರಿ ಹಿಡಿಯೋರು? ಹ್ಞೂ, ನಿನ್ನ ಮಕ್ಳು ಯಾಕೆ ಈ ದಾರಿ ಹಿಡಿಯೋರು? ನನ್ನ ಕೈಯಾದಾಗ ಡವ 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 ಅಂತ ಇರ್ತದೆ. ಹ್ಞೂ, ನಮ್ಮಪ್ಪನೇ ಇಬ್ರು ಎಂಟ್ರು ಕಟ್ಕೊಂಡವನೆ, ನಾವ್ಯಾಕ ಅಂತ. ಇವನೊಬ್ಬನ ಬಾಕಿ ಅವನೇ ದಾರಿ ತಪ್ಪಕ್ಕ.
ನಾನು ಶ್ರೀರಾಮಚಂದ್ರನಂಗೆ ಇರಬೇಕು ಅಂತ ಅನ್ಕೊಂಡಮ್ಮ. ಏನು ಮಾಡೋದು, ನನ್ನ ಹಣೆ ಬರ ವೆಂಕಟರಮಣ ಸ್ವಾಮಿನ ಮಾಡ್ಬಿಟ್ಟ, ಏನು ಮಾಡೋಕ್ಕಾಗಲ್ಲ. ಮಕ್ಕಳನ್ನ ಅಷ್ಟು ಅರ್ಧ ಬಸ್ತಾಗ ಇಕ್ಕಣಣ.
ಅವಳು ಗಾಳಿ ಬಿಡಿಸ್ಬಿಟ್ಟು ಬಂದಿದ್ದೀನಿ, ಇನ್ನೊಂದ್ಕಿತ ಫೋನ್ ಮಾಡಲಿ. ಹ್ಞೂ, ಸರಿಯಾಗಿ ಹೇಳ್ತೀನಿ. ನೀನೇ ಹೋಗಿದ್ದೆ?
ನಾನು ಗೌರಿ ಅವ್ರ ಮನೆಗೆ ಹೋಗಿದ್ನಿ. ಹ್ಞೂ.
ಏನಕ್ಕೂ ವಾರಕ್ಕೆ ಒಂದು ದಿವಸ ಹೋದ್ರೆ ಆಗಲ್ಲ, ದಿನಾ ಹೋಗ್ಬೇಕು ಅವ್ರ ಮನೆಗ? ದಿನಾ ಏನಕ್ಕೆ ಹೋಗೋದು?
ಅಯ್ಯೋ, ನೀನು ಹೆಂಗೋ ಅವಳು ಹಂಗೆ.
ಹಾಂ, ನಾನು ಹೆಂಗೋ ಅವಳಂಗೆ. ನಾನು ನೋಡಿ ಹೆಂಗಿದ್ದೀನಿ, ಹ್ಞೂ, ಕಡ್ಡಿ ಕಡ್ಡಿ ಇದ್ದಂಗಿದ್ದೀನಿ. ಹ್ಞೂ, ಸಿಲುಕು ಸುಮಿತ ಸಿಲುಕು ಸುಮಿತ ಅವಳೆಲ್ಲ ಪಿಕ್ಚರ್ ಆಕ್ಟ್ರೆಸ್, ಅವಳಿದ್ದಂಗಿದ್ದೀನಿ ನಾನು. ಅವಳ ಕುಂಬಳಕಾಯಿ ಕುಂಬಳಕಾಯಿ ಇದ್ದಂಗೆ ಅವಳೆ, ಅವಳಕ ನಂಗೆ ಓದ್ಬೇಡ ನೀನು.
ಓಹೋ, ಸಿಲ್ಕ್ ಸ್ಮಿತಾ ಇದ್ದಾಗಿದೆಯೇನೋ? ಎಲ್ಲ ಒಂದು ಡ್ಯಾನ್ಸ್ ಹಂಗೆ ಆಡು.
ಹಾಡು ಡ್ಯಾನ್ಸು. ಹ್ಞೂ,
ಆಡು, ನಾನು ನನ್ನ ಹೆಂಡ್ತೀರು ಅಂತ.
ಈ ವಯಸ್ಸಾಗ ಮುಳುಗಕ್ಕೇನು ಕಮ್ಮಿ ಇಲ್ಲ.
ಅಯ್ಯಯ್ಯೋ, ಇದ್ರೊಳಗೆ ಚೆನ್ನಾಗದಲ್ಲ. ನಾನು ಹೆಂಡ್ರಿಗಳ ಹತ್ರ ಮಾತಾಡ್ತೀರಿ, ಇನ್ಯಾರ ಹತ್ರ ಮಾತಾಡ್ಬೇಕು? ಏನಮ್ಮ ಜಾನು,
ಶಿವಪ್ಪ ತಾತ, ನಾನು ಬಟ್ಟೆ ಎಲ್ಲ ಎಕ್ಕೊಂಡು ಓದ್ತಾನೆ ನಾನು.
ಎಲ್ಕೋದೆ?
ಇನ್ನು ಮೇಲೆ ಅಜ್ಜಿ ಮನೆಗೆ ಇಕ್ತೀನಿ ನಾನು. ಅಂತಿತಿ ಹೇಳಿಲ್ಲಂತೆ ಪಿಲಿಪಪ್ಪನು ಕಕ್ಕ ಬತ್ತಿಲೆಲ್ಲ ಹೋಗಿ ಬಾ ಅಂತ ಅಜ್ಜಿ ಕೈ ಹೇಳಿಲ್ಲಂತೆ. ಅದಕ್ಕೆ ನಾಳೆ ಬನ್ನಿನಿ, ನಾನೇ ಓದಿತೀನಿ ಪಿಲಿಪಾಪ ಕಕ್ಕ ಬತ್ತೆ. ಹ್ಮ್, ನಂಗೆ ತಾತು ತರು.
ಏನು ಏನೇನು
ಏನಿಲ್ಲ ನಡಿ, ಅಮ್ಮಗೂ ಏನೋ ಒಂದು ಹೇಳ್ತದೆ, ಅದ್ರನ್ನ ನೀನು ಏನೇನೇನೇನು ಅಂತ ಇದೆಯಾ?
ಏನಮ್ಮ ಜಾನು?
ಏನಿಲ್ಲ ನಡಿ ಅಂತ ಹೇಳ್ತಾ ಇರೋದ.
ಏಯ್ ರೋಷತ್, ನಿಂತ್ಕಂತೀಯಲ್ಲೇ?
ಮುಂದುವರಿಯುವುದು.